ಎಲ್ಲರಿಗೂ ನಮಸ್ಕಾರ. ಇಂದಿನ ಅಧ್ಯಯನದಲ್ಲಿ ನಾವು ಹರಿಶ್ಚಂದ್ರ ಕಾವ್ಯ ರಾಘವಾಂಕ ಬರೆದಿರೋದು. ಹರಿಶ್ಚಂದ್ರ ಕಾವ್ಯದಲ್ಲಿ ನಾವು ಎರಡನೇ ಅಧ್ಯಾಯವನ್ನು ನೋಡೋಣ. ವಸಿಷ್ಠ ವಿಶ್ವಾಮಿತ್ರರ ವಿವಾದವಾಗಿರುತ್ತೆ. ಈ ಸಭೆ ದೇವೇಂದ್ರನ ಆಸ್ಥಾನದಲ್ಲಿ ನಡೆದಿರುತ್ತೆ, ಅಮರಾವತಿ ಪುರದಲ್ಲಿ ನಡೆದಿರುತ್ತೆ. ಸಿಂಪಲ್ ಆಗಿ ಇದರ ವಿವರಣೆಯನ್ನು ನೋಡುತ್ತಾ ಹೋಗೋಣ. ವಸಿಷ್ಠ ಮತ್ತು ವಿಶ್ವಾಮಿತ್ರರ ನಡುವೆ ಈ ಸಂವಾದ ನಡೆಯೋದಕ್ಕೆ ಕಾರಣ ದೇವೇಂದ್ರ ಮೊದಲು ವಸಿಷ್ಠನ ಮಾತಾಡಿಸಿದ್ದು. ವಸಿಷ್ಠ ಮುನಿನ ವಸಿಷ್ಠ ಈ ದೇ ರವಿಕುಲದ ದೊರೆಗಳಲ್ಲಿ ಯಾರು ಸುಳ್ಳನ್ನು ನುಡಿದೇ ಇರೋರು ಅಂತ ಕೇಳಿದಾಗ ವಸಿಷ್ಠ, ಈ ಕಾಂಶು ವಂಶದಲ್ಲಿ ನಾನು ಹದಿನಾಲ್ಕು ವರ್ಷಗಳ ಕಾಲ ಹದಿನಾಲ್ಕು ಲೋಕದ ರಾಜರಲ್ಲಿ ಇಂದಿನ ತನಕ ನಾನು ರಾಜಗುರುಗಳಾಗಿದ್ದೇನೆ. ನಾನು ಸುಳ್ಳು ಹೇಳಿದವರು ಯಾರೂ ಇಲ್ಲ ಇಲ್ಲಿಯ ತನಕ. ಈಗಿನ ರಾಜನನ್ನು ನೋಡಿದರೆ ಅದು ಹರಿಶ್ಚಂದ್ರ ರಾಜ, ಅವನು ಸುಳ್ಳು ಹೇಳುವುದು ಅಸಾಧ್ಯ. ಶಶಿಧರನ ಆಣೆಯಾಗಿಯೂ ಆದಿಶೇಷನ ಆಣೆಯಾಗಿಯೂ ನಾನು ಅವನ ಬ ಅವನ ವ್ಯಕ್ತಿತ್ವವನ್ನು, ಅವನ ಸತ್ಯವಂತ ಅಂತ ಯಾವ ಬಗೆಯಲ್ಲಿ ನಾನು ವರ್ಣಿಸಲಿ, ಅದು ಅಸಾಧ್ಯವಾದದ್ದು ಅಂತ ವಸಿಷ್ಠ ಮುನಿ ಹೇಳ್ತಾನೆ. ವಿಶ್ವಾಮಿತ್ರ ಮುನಿಗೆ ಈ ಮಾತನ್ನು ಕೇಳಿ ತುಂಬ ಕೋಪ ಬರುತ್ತೆ. ಅವನು ಈ ತುಂಬ ಕೋಪ ಬರೋಕ್ಕೆ ಮೂರು ಕಾರಣ ಇರುತ್ತೆ. ಏನು ಅಂತಂದರೆ, ವಸಿಷ್ಠ ಮುನಿಗೇನ ಅಂತ ವಸಿಷ್ಠ ಮುನಿನ ಮೊದಲು ದೇವೇಂದ್ರ ಪ್ರಶ್ನೆ ಮಾಡ್ತಾನೆ. ಅಂದರೆ ಅಷ್ಟು ಜನ ನೆರೆದಿರುವಂತಹ ಸಭೆಯಲ್ಲಿ ಮೊದಲು ವಿಶ್ವಾಮಿತ್ರ ಮುನಿನ ದೇವೇಂದ್ರ ಮಾತಾಡಿಸ್ಬೇಕಾಗಿತ್ತು. ಆದರೆ ವಿಶ್ವಾಮಿತ್ರ ವಸಿಷ್ಠ ಮುನಿನ ಮಾತಾಡ್ಸಿದ ಕಾರಣ ವಿಶ್ವ ವಸಿಷ್ಠ ಮುನಿನ ಮಾತಾಡ್ಸಿದ ಕಾರಣ ವಿಶ್ವಾಮಿತ್ರಂಗೆ ತುಂಬ ಕೋಪ ಬಂದಿರುತ್ತೆ. ವಿಶ್ವಾಮಿತ್ರ ಏನು ಬುದ್ಧಿ ಅಂತಂದರೆ, ನನ್ನನ್ನು ಮೊದಲು ಮಾತಾಡಿಸಿಲ್ಲ ಅನ್ನೋದೊಂದು ಮೊದಲನೇ ಕಾರಣ. ಆದರೆ ಇವನು ವಸಿಷ್ಠ ಮುನಿ ಏನೇ ಹೇಳಿದ್ರು ಅದು ತಪ್ಪು ಅಂತ ಹುಡ್ಕೋದು ಇನ್ನೊಂದು ವಿಶ್ವಾಮಿತ್ರರ ಸ್ವಭಾವ. ಮತ್ತು ಈ ಸಕಲ ಜೀವ ಸಮೂಹದಲ್ಲೇ ಅವರು ಎಲ್ಲದರಲ್ಲೂ ತಪ್ಪು ಹುಡುಕ್ತಾರೆ, ಇದೊಂದು ಮೂರನೇ ಕಾರಣ. ಈ ಮೂರು ಕಾರಣ ಅವ್ರಿಗೆ ತುಂಬ ಕೋಪ ಬರ್ಸಿರುತ್ತೆ. ಅವನು ಪ್ರಶ್ನೆ ಮಾಡ್ತಾರೆ ವಸಿಷ್ಠ ಮುನಿ, ಈ ಸುಳ್ಳು ಹೇಳಿಲ್ಲ ಅಂತ ಯಾಕೆ ಹೇಳ್ತೀಯಾ, ನೀನು ಬಾಯಿಗೆ ಬಂದಾಗೆಲ್ಲ ನುಡಿಬೇಡ ಅಂತ ಹೇಳಿದಾಗ ವಸಿಷ್ಠ, ನಾನು ಬಾಯಿಗೆ ಬಂದಾಗೇನು ನುಡ್ದಿಲ್ಲ, ಹರಿಶ್ಚಂದ್ರನೇ ಶ್ರೇಷ್ಠ ಅಲ್ವೇ ಅಂತ ವಸಿಷ್ಠ ಮುನಿ ಹೇಳ್ತಾರೆ. ವಿಶ್ವಾಮಿತ್ರ ಹೇಳ್ತಾನೆ, ರಾಶಿ ಒಂದುಂಟು ಅವನ ಹತ್ರ, ಜಾಸ್ತಿ ಸಂಪತ್ತಿದೆ, ಹಣ ಇದೆ ಅಂತ ನೀನು ಅವನು ಶ್ರೇಷ್ಠ ಅಂತ ಹೇಳ್ತಿದೀಯ ಅಂತ ವಿಶ್ವಾಮಿತ್ರ ಮುನಿ ಹೇಳ್ತಾರೆ. ವಸಿಷ್ಠ ಮುನಿ ಹೇಳ್ತಾರೆ ಅದಕ್ಕೆ, ಒಂದಿನ ಮಾತು ಈ ಸಭೆಯಲ್ಲೇಕೆ, ಹರಿಶ್ಚಂದ್ರ ಸತ್ಯನೇ ಹೇಳು ಅಷ್ಟೆ, ಅವನು ಸತ್ಯನ ಸುಳ್ಳ ನೀನು ಹೇಳು ನಿನ್ನ ಅಭಿಪ್ರಾಯ ಅಷ್ಟೇ ಅಂತ ಹೇಳ್ತಾನೆ. ವಿಶ್ವಾಮಿತ್ರ, ಅವನು ಆಳುವ ದೇಶದಲ್ಲಿ ಅಲ್ಪ ಸ್ವಲ್ಪ ತಪ್ಪಿದೆ ಅಂತ ನನಗೆ ಗೊತ್ತು ಅಂತ ಹೇಳಿ ಅವನೇ ಮುನ್ ಮುಂದುವರ್ಸ್ಕೊ ಹೋಗ್ತಾನೆ. ಇಲ್ಲಿ ಸತ್ಯ ಹರಿಶ್ಚಂದ್ರಂಗೆ ಅವನಿಗೆ ಮಕ್ಕಳಿರಲ್ಲ, ಹಾಗಾಗಿ ಅವನು ವರುಣನಲ್ಲಿ ವರುಣನಲ್ಲಿ ವರ ಬೇಡ್ತಾನೆ. ಹುಟ್ಟುವ ಮಗ ಮಗನನ್ನು ಯಾಗಕ್ಕೆ ಪಶುವನ್ನಾಗಿ ಮಾಡಿ ಮರಳಿ ಕೊಡುವೆ, ಆದರೆ ನಿನಗೆ ನಾನು ಮಗನನ್ನು ಕೊಡುವೆ ಅಂತ ವರುಣ ಹೇಳ್ತಾರೆ. ಅದಕ್ಕೆ ಹರಿಶ್ಚಂದ್ರ, ನನಗೆ ಮಗ ಹುಟ್ಟಿದರೆ ಸಾಕು ಅನ್ನೋ ಒಂದು ಕಾರಣದಿಂದ ಸರಿ ಆಯಿತು ದಯ ಪಾಲಿಸು ಅಂತ ಬೇಡ್ಕೋತಾರೆ. ಆನಂತರ ಅವನಿಗೆ ಮಗು ಆಗ ಆಯ್ತದೆ. ಮತ್ತು ಅವನು ಪಶುವಾಗಿ ಕೊಡಬೇಕಲ್ಲ ಅನ್ನೋ ಕಾರಣದಿಂದ ಆ ಮಗನನ್ನು ಅಡವಿಗೆ ಅಟ್ಟಿ ಬಚ್ಚಿಡ್ತಾನೆ. ಈ ವಿಷಯ ಎಲ್ಲರಿಗೂ ಗೊತ್ತು. ವೇದಗಳಲ್ಲೇ ನಾನು ಕೇಳಿ ಇದನ್ನು ತಿಳ್ಕೊಂಡಿದ್ದೀನಿ, ಅವನ್ನ ನೀನು ಹೊಗಳುತ್ತೀಯಲ್ಲ, ಇದು ನಿನ್ನ ಬುದ್ಧಿವಶಕ್ಕೆ ಮಾತ್ರ ಸಾಧ್ಯ ಅಂತ ವಸಿಷ್ಠ ವಸಿಷ್ಠಂಗೆ ವಿಶ್ವಾಮಿತ್ರ ಹೇಳ್ತಾರೆ. ಮತ್ತು ಹರಿಶ್ಚಂದ್ರನು ಅಂತಹ ದೊಡ್ಡ ಸುಳ್ಳಿಗೆ ವರುಣ ಮುನಿದು ಹರಿಶ್ಚಂದ್ರನಿಗೆ ಜಲೋದರ ರೋಗ ಅಂದರೆ ಹೊಟ್ಟೆಯಲ್ಲಿ ನೀರು ತುಂಬಿಕೊಳ್ಳುವ ರೋಗವನ್ನು ಕೊಟ್ಟಿದ್ದುಂಟು. ಆತ ತಡೆದುಕೊಳ್ಳಲಾಗದೆ ಕೆಂಗೆಟ್ಟು ಜಡನಾದ ಕಡೆಗೂ ಮೋಹದಿಂದ ಮಗನನ್ನು ಮಹಾಯಾಗಕ್ಕೆ ಪಶುವನಾಗಿ ಮಾಡಲಾರದೆ ಅರ್ಜಿತ್ ಅರ್ಜಿಗತ ಮುನಿಯ ಪರಸುತ ಶೂನಶೈಪನನ್ನು ತಂದು ಯಾಗ ವಿಧಿಗೆ ಕತ್ತರಿಸಿ ಹೋಮ ಮಾಡುವುದಕ್ಕೆ ಮನಸ್ಸು ಮಾಡಿದ ಪಾತಕವನು ಅಂತ ವಸಿಷ್ಠ ಮುನಿ ವಸಿಷ್ಠನನ್ನು ನಿಂದಿಸಿ ವಿಶ್ವಾಮಿತ್ರ ಹೇಳ್ತಾನೆ. ಗುರುತಿಲಕ ವಸಿಷ್ಠ ಮುನಿ ವಿಶ್ವಾಮಿತ್ರನಿಗೆ ಹಲವು ಮಾತೇಕೆ ಈ ಆ ಹರಿಶ್ಚಂದ್ರ ಭೂನಾಥನಲ್ಲಿ ಅಸತ್ಯವನ್ನು ತೋರಿಸುವ ಶಕ್ತಿವಂತರು ಈ ಧರೆಯಲ್ಲಿ ಯಾರೂ ಇಲ್ಲ, ಹುಟ್ಟಿಲ್ಲ ಅನ್ನೋ ಮಾತನ್ನು ಹೇಳ್ತಾನೆ. ಇಲ್ಲಿ ವಿಶ್ವಾಮಿತ್ರನ ಮುಂದೆ ವಸಿಷ್ಠ ಅವನು ಈ ಧರೆಯಲ್ಲಿ ಯಾರು, ಈ ಭೂಮಿ ಮೇಲೆ ಯಾರೂ ಹುಟ್ಟಿಲ್ಲ ಅಂತ ಹೇಳಿದಾಗ ಇವನಿಗೆ ಮತ್ತಷ್ಟು ಕೋಪ ಬಂದು ಬರುತ್ತೆ. ವಿಶ್ವಾಮಿತ್ರನಿಗೆ ವಸಿಷ್ಠ ಮುನಿ ಹಲವು ಮಾತೇಕೆ ಆ ಹರಿಶ್ಚಂದ್ರ ಭೂನಾಥನಲ್ಲಿ ಅಸತ್ಯವನ್ನು ತೋರಿಸುವ ಶಕ್ತಿವಂತರು ಧರೆಯಲ್ಲಿ ಈ ಮೊದಲು ಹುಟ್ಟಿಲ್ಲ, ಇನ್ನು ಮುಂದೆಯೂ ಹುಟ್ಟುವುದಿಲ್ಲ, ನಾನು ಇದನ್ನು ಬಲ್ಲೆನು ಅಂತ ಹೇಳ್ತಾರೆ. ಆಗ ವಿಶ್ವಾಮಿತ್ರನಿಗೆ ತುಂಬ ಮನಸ್ಸಿನಲ್ಲೇ ತುಂಬ ಕೋಪ ಬರುತ್ತೆ. ನಿಲ್ಲು, ಆಡದಿರು, ಬಾಯಿ ದೊಡ್ಡದೆಂದು ಎಂದು ಹೇಳಿ ಮತ್ತೆ ಅವನೇ ಮುಂದುವರಿಸ್ತಾನೆ. ಹರಿಶ್ಚಂದ್ರನು ಸಮುದ್ರ ಪರ್ಯಂತದ ದೊರೆಯ ರಾಜ, ಅದರಲ್ಲೂ ನಿನಗೆ ಆತ ಧನವುಳ್ಳ ಶಿಷ್ಯನಾಗಿ ಬಹಳ ವಿಶೇಷವಾಗಿ ಧನವನ್ನು ಕೊಟ್ಟು ಆರಾಧಿಸುವವನು. ಅಷ್ಟೇ ಅಲ್ಲದೆ ಆತನ ಆರೈಕೆಯಲ್ಲಿ ನೀನು ಇರುವೆ. ಆದ್ದರಿಂದ ನೀನು ಆತನನ್ನು ಎಷ್ಟು ದೊಡ್ಡವನಾಗಿ ಮಾಡಿ ವರ್ಣಿಸಿದರೂ ನನಗೆ ತೃಪ್ತಿಯಾಗದಯ್ಯ ಎಂದು ಹೇಳಲು ವಸಿಷ್ಠನು, ನಾನು ರಾಜರಿಂದ ದಾನ ತೆಗೆದುಕೊಳ್ಳುವ ಬಲದವನೇ ಎನ್ನಲು ವಸಿಷ್ಠ ವಿಶ್ವಾಮಿತ್ರ ವಸಿಷ್ಠನನ್ನು ಕುರಿತು, ಮುನಿಯ ಬೇಡ, ಹರಿಶ್ಚಂದ್ರನು ಸುಳ್ಳು ಹೇಳಿದರೆ ನಿನ್ನನ್ನು ಏನು ಮಾಡಬಹುದು ಎಂದು ಕೇಳಿದನು. ಅದಕ್ಕೆ ವೀರ ವಸಿಷ್ಠನು, ಹರಿಶ್ಚಂದ್ರ ಮರೆತಾದರೂ ಸುಳ್ಳು ಹೇಳಿದರೆ ವೇದ, ಮತ, ಕುಲ, ಪದ್ಧತಿ, ಧರ್ಮ, ಮಾರ್ಗ, ಮಹಾವ್ರತದ ಆಚರಣೆ, ಗುರುವಿನ ಆಜ್ಞೆ, ಲಿಂಗಾಚರಣೆ, ಉನ್ನತ ತಪಸ್ಸು, ಬ್ರಹ್ಮ ಕಮಲಗಳಿಂದ ಸಂಪಾದಿಸಿದ ಪುಣ್ಯ ಸಂಚಯವನ್ನು ಬಿಟ್ಟು, ಸತಿಯನ್ನು ಬಿಟ್ಟು, ಪೂರ್ಣ ಬೆತ್ತಲೆಯಾಗಿ ಬೋಳಿಸಿದ ತಲೆಯವನಾಗಿ ನರ ಕಪಾಲಕ್ಕೆ ಮಾನವನ ತಲೆಬುರುಡೆಗೆ ಸೂರೆ ಸೂರೆಯನ್ನು ಅಂದರೆ ಹೆಂಡವನ್ನು ಎರೆದುಕೊಂಡು ಕುಡಿಯುತ್ತಾ ದಕ್ಷಿಣಾಭಿಮುಖವಾಗಿ ಹೋಗಿಬಿಡುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತಾನೆ. ಈ ಪ್ರತಿಜ್ಞೆ ಮಾಡೋದು ವಸಿಷ್ಠ.
ಹಾಗೆ ಧರೆ ಧರೆ ಗಗನಗಳು ಪರಸ್ಪರ ಮೇಲೆ ಬಿದ್ದು ಕಾದಾಡಿದರೆ ಹತ್ತಿರದಲ್ಲಿರುವ ಚರ ಸ್ಥಿರ ವಸ್ತುಗಳು ಎಲ್ಲಿ ಹೋಗಬೇಕು? ಮುನಿದು ಸಕಲ ಸಕಲವನ್ನು ಸುಟ್ಟು ಹುರುವಿ ಮತ್ತೆ ಸೃಷ್ಟಿಸಬಲ್ಲ ಮುನಿಗಳಿಬ್ಬರು ಶಾಂತಿ ಕಳೆದುಕೊಂಡು ಕಾದಾಟದ ಮುಖಗಳೆರಡರಲ್ಲಿ ಸುಮ್ಮನಿರಬಾರದು, ಏಳಬಾರದು, ನುಡಿಯಬಾರದು, ಅಂತಿರಬಾರದು, ಹೌದೆನ್ನಬಾರದು, ಅಲ್ಲ ಅಲ್ಲ ಎನ್ನಬಾರದು. ಈ ಎರಡರ ಶಕ್ತಿಗಳ ನಿರೋಧದಿಂದ ಒಡ್ಡೋಲಗವು ಚಿಂತೆ ಹಾಗೂ ಆಶ್ಚರ್ಯಕ್ಕೊಳಗಾಯಿತು. ಒಬ್ಬರಿಗೆ ಹಿತವನ್ನು ಹೇಳಿದರೆ ಪಕ್ಷಪಾತವೆಂದು, ಇನ್ನೊಬ್ಬರನ್ನು ಹಿಂದಕ್ಕೆ ತಳ್ಳಿದರೆ ಉಪೇಕ್ಷಿತನೆಂದು, ಜರಿದರೆ ನಮಗಿಂತ ಅವನು ಹೆಚ್ಚ ಹೆಚ್ಚಾದವನೇ ಎಂದು, ಹೊಗಳಿದರೆ ಉಪಚಾರವೆಂದು, ದೂಷಿಸಿದರೆ ಧೂರ್ತನೆಂದು. ಹೀಗೆ ಸಭೆಯಲ್ಲಿ ಸೇರಿರುವ ಮುನಿಗಳು ಯೋಚಿಸುತ್ತಿರುತ್ತಾರೆ. ಹೀಗೆ ನಾರದನು ದಿಟ್ಟಿಸಿ ಎದ್ದು ವಸಿಷ್ಠನಿಗೆ ವಿಶ್ವಾಮಿತ್ರ ಭಾಷೆ ಕೊಡು ಅಂತ ಕೇಳ್ತಾನೆ. ಆಗ ವಿಶ್ವಾಮಿತ್ರನು ಹರಿಶ್ಚಂದ್ರನ ಸುಳ್ಳು ಹೇಳದಿ ಹೇಳದಿದ್ದರೆ ಧರೆಯಲ್ಲಿ ಯುಗಗಳು ಮರಳಿ ಮರಳಿ ಸಾವಿರ ಸಾವಿರ ಬಾರಿ ಬಂದರೆ ಹದಿನಾಲ್ಕು ಭವಗಳು ಕಳೆಯುವ ತನಕನೂ ನಾನು ಬರುವುದಿಲ್ಲ. ಹಾಗೆ ನನ್ನ ತಪಸ್ಸಲ್ಲಿ ಪಡೆದಿರುವ ಅರ್ಧದಷ್ಟು ಪುಣ್ಯವನ್ನು ನಾನು ಧಾರೆ ಎರೆದು ಕೊಡುತ್ತೇನೆ ಅಂತ ಪ್ರತಿಜ್ಞೆಯನ್ನು ವಿಶ್ವಾಮಿತ್ರನು ಮಾಡ್ತಾನೆ. ಪ್ರತಿಜ್ಞೆ ಆದ ನಂತರ ವಸಿಷ್ಠ ಕೇಳ್ತಾನೆ, ಯಾವತ್ತು ಹರಿಶ್ಚಂದ್ರನನ್ನು ನೀನು ಪರೀಕ್ಷಿಸುವೆ ಅಂತ. ವಿಶ್ವಾಮಿತ್ರ, ನನ್ನ ಮನಸ್ಸು ಬಂದ ದಿನ ನಾನು ಪರೀಕ್ಷಿಸುವೆ. ವಸಿಷ್ಠ ಹೇಳ್ತಾನೆ, ಎಷ್ಟು ಸಲ? ವಿಶ್ವಾಮಿತ್ರ, ಆತನು ಈ ಧರೆಯಲ್ಲಿ ಇರುವ ತನಕ. ವಸಿಷ್ಠ ಹೇಳ್ತಾನೆ, ಯಾವ ಯಾವ ರೀತಿಯಲ್ಲಿ? ವಿಶ್ವಾಮಿತ್ರ, ಸಾವಿರ ರೀತಿಯಲ್ಲಿ. ವಸಿಷ್ಠ, ನಿಜಾನಾ? ವಿಶ್ವಾಮಿತ್ರ, ನಿಜ. ವಸಿಷ್ಠ, ಕಾಲ ಕಳೆಯುವುದೇಕೆ, ಈಗಲೇ ನಡೆ. ಮತ್ತೆ ವಿಶ್ವಾಮಿತ್ರ, ನಿನ್ನ ನೀನು ಮಾತನ್ನು ಆಡುವ ರೀತಿ ಸರಿಯಿಲ್ಲ. ಹೀಗೆ ವಸಿಷ್ಠ ಮತ್ತು ವಿಶ್ವಾಮಿತ್ರನ ನಡುವೆ ವಿವಾದ ನಡೀತಾನೆ ಇರುತ್ತೆ. ಹಾಗೆ ವಸಿಷ್ಠ ವಶಿ ವಸಿಷ್ಠನಿಗೆ ವಿಶ್ವಾಮಿತ್ರ ಮುನಿ ಹೇಳ್ತಾನೆ, ನೀನು ನೇರವಾಗಿ ಹರಿಶ್ಚಂದ್ರನ ಮನೆಗೆ ಹೋಗಿ ವಿಶ್ವಾಮಿತ್ರನು ನೇರವಾಗಿ ನಿನ್ನನ್ನು ಕೆಡಿಸುವನು, ನೀನು ಎಲ್ಲ ರೀತಿಯಲ್ಲೂ ಎಚ್ಚರಿಕೆಯಿಂದಿರು ಎಂದು ಹೇಳಿ ಬಾ ಅಂತ ಹೇಳ್ತಾನೆ. ವಸಿಷ್ಠ, ನಾನು ಹಾಗೆ ಹೇಳುವುದಿಲ್ಲ ಅಂತ ಹೇಳಲು ವಿಶ್ವಾಮಿತ್ರ ಹೇಳ್ತಾನೆ, ನಾನು ತೊಂದರೆಯನ್ನು ನನ್ನ ತೊಂದರೆಯನ್ನು ತಡೆಯಲಾರದೆ ಹರಿಶ್ಚಂದ್ರನ ಸುಳ್ಳು ಹೇಳಿದರೆ ನೀನು ಋಷಿತನವನ್ನು ಬಿಟ್ಟು ಹೋಗಬೇಕಾಗುತ್ತದೆ, ನೀನು ಹೋಗಿ ಹೇಳು ಅಂತ ಹೇಳ್ತಾನೆ. ಅದಕ್ಕೆ ವಸಿಷ್ಠ ಹೇಳ್ತಾನೆ, ಸೂರ್ಯನೇ ತೇಜಸ್ಸು ಕೆಡಿಸಿಕೊಳ್ಳದಿರು ಅಥವಾ ಅಗ್ನಿಯೇ ಬಿಸಿಯನ್ನು ಆರಿಸಿಕೊಳ್ಳದಿರು ಅಂತ ಅಂತ ನಾನು ಅದು ಅವಕ್ಕೆ ಹೇಳೋಕ್ಕಾಗುತ್ತಾ ಅವ ಅಂತ ಹೇಳ್ತಾನೆ. ಅವರ ಹುಟ್ಟುಗುಣ ಅದು ನಾಶ ಮಾಡ್ಕೊಳ್ಳಲ್ಲ. ಹರಿಶ್ಚಂದ್ರ ಶ್ರೇಷ್ಠ, ಸತ್ಯವನ್ನು ಬಿಡದಿರು, ನೀನು ಶ್ರೇಷ್ಠ, ನೀನು ನೀನು ಶ್ರೇಷ್ಠ ರಾಜ, ನೀನು ಸತ್ಯವನ್ನು ಬಿಡದಿರು ಅಂತ ನಾನು ಪ್ರೇರೇಪಿಸಿದರು ಅದು ಅವನು ಅವನ ಸತ್ಯನ ಅವನು ಬಿಡಲ್ಲ ಅಂತ ಹೇಳ್ತಾನೆ. ಅದಕ್ಕೆ ವಿಶ್ವಾಮಿತ್ರ ಹೇಳ್ತಾನೆ, ಸಿಡಿಲು ಹೊಡೆದರೆ ಹಿಡಿದಿರುವ ಕೊಡೆ ಕಾಯುತ್ತದೆಯೇ? ಮುನಿ ಮುನಿಸಿನಿಂದ ಭೂಮಿ ನುಂಗಿದರೆ ಮನೆ ತಡೆಯುತ್ತದೆಯೇ? ಮಹಾಸಮುದ್ರ ಉಕ್ಕಿ ಕವಿದು ಜಗತ್ತನ್ನೇ ಮುಳುಗಿಸುತ್ತಿದ್ದರೆ ಮಳೆಗಳು ಅಡ್ಡ ಬರುತ್ತವೆಯೇ? ನಾನು ಆ ಥರ ಅವನ ಪರೀಕ್ಷಿಸ್ತೀನಿ, ಆವಾಗ ಅವನು ಸೋತ್ರೆ ಏನು ಮಾಡ್ತೀಯಾ ಅನ್ನೋ ಥರ ಇಲ್ಲಿ ಅವನ ಹೇಳ್ತಾನೆ. ವಿಶ್ವಾಮಿತ್ರ ವಸಿಷ್ಠನಿಗೆ ಅಲ್ಲಾಗೆಳಿತಾನೆ, ಏನೇನೋ ಹೇಳ್ತಾನೆ.
ಅವನ್ನ ಬೈತಾನೆ. ಹೀಗೆ ವಸಿಷ್ಠ ವಿಶ್ವಾಮಿತ್ರನು ಹೀಗೆ ಅವರಿ ಅವರಿಬ್ಬರ ವಿವಾದಗಳು ನಡೀತಾನೆ ಇರುತ್ತೆ. ವಿಶ್ವಾಮಿತ್ರನು ವಸಿಷ್ಠನಿಗೆ, ನೋಡು ನೋಡು, ಇಂದು ನೀನು ನನ್ನ ಬಗ್ಗೆ ರಾಜ ಋಷಿ ಎಂದು ಅಡ್ಡಾಡಿದುದಕ್ಕಾಗಿ ನಾನು ಈ ಹರಿಶ್ಚಂದ್ರನನ್ನು ಅಸತ್ಯ ಸುಳ್ಳಿಗನಾಗಿ ಮಾಡುವೆನು. ಅತಿ ಹೆಚ್ಚಿನ ಪ್ರತಿಜ್ಞೆಗಳನ್ನು ಮಾಡಿದ ನಿನ್ನನ್ನು ವ್ರತಭ್ರಷ್ಟ ಭ್ರಷ್ಟನಾಗಿ ಎನಿಸಿ ಹಾಸ್ಯವನ್ನು ಮಾಡಿ ಕಾಡಿನತ್ತ ಓಡಿಸುವೆನು ಅಂತ ಹೇಳ್ತಾನೆ. ವಿಶ್ವಾಮಿತ್ರನು ತನ್ನ ವಿವಾದವನ್ನು ಅಲ್ಲಿಗೆ ನಿಲ್ಲಿಸಿ ಅವನ ಆಶ್ರಮದತ್ತ ಹೋಗಿ ಅವನು ಉಪಾಯವನ್ನು ಆಲೋಚಿಸ್ತಿರ್ತಾನೆ. ಹಾಗೆ ವಸಿಷ್ಠ ಮುನಿ ಇದ್ದ ಯಾವ ವಿಷಯವನ್ನು ಹರಿಶ್ಚಂದ್ರನಿಗೆ ಹೇಳೋದಿಲ್ಲ, ಅವನ ಪಾಡಿಗೆ ಅವನಿರ್ತಾನೆ. ಹಾಗೆ ಹರಿಶ್ಚಂದ್ರ ರಾಜನು ಅಷ್ಟೇ, ಅವನೊಂದು ಸಮುದ್ರ ಪರ್ಯಂತನಾಗಿದ್ದ ಭೂಮಿಯನ್ನೆಲ್ಲ ತನ್ನ ಸುಖದಿಂದ ಪಾಲಿಸ್ತಾ ಇರ್ತಾನೆ ಅವನು. ಇದು ಎರಡನೇ ಅಧ್ಯಾಯ ಆಗಿರುತ್ತದೆ. ವಿಶ್ವಾಮಿತ್ರ ಮತ್ತು ವಸಿಷ್ಠರ ವಿವಾದ ಆಗಿರುತ್ತದೆ.